ಎಲ್ಲರಿಗೂ ನಮಸ್ಕಾರ. ಮನೆಯ ಒಳಗಡೆ ಹಾಗೂ ಮನೆಯ ಹೊರಗಡೆ ಕೆಲವೊಂದು ಗಿಡಗಳನ್ನು ಹಚ್ಚುವುದರಿಂದ ನಮಗೆ ಒಳ್ಳೆಯದಾಗುತ್ತದೆ ಎಂಬುದು ಈಗಾಗಲೇ ಸಾಕಷ್ಟು ಜನರಿಗೆ ಗೊತ್ತೇ ಇರುತ್ತದೆ. ಈ ಒಂದು ವಿಡಿಯೋದಲ್ಲಿ ಶಮಿ ಸಸ್ಯದ ಮಹತ್ವದ ಬಗ್ಗೆ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ಇನ್ನು ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಮರಗಳು ಮತ್ತು ಸಸ್ಯಗಳ ಅನೇಕ ಪ್ರಾಮುಖ್ಯತೆ, ಅನುಕೂಲಗಳು ಮತ್ತು ಅನಾನುಕೂಲಗಳನ್ನು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಹೇಳಲಾಗಿದೆ. ಇದರೊಂದಿಗೆ ಮನೆಯಲ್ಲಿ ಯಾವ ಗಿಡಗಳನ್ನು ನೆಡಬೇಕು, ಯಾವುದನ್ನು ನೆಡಬಾರದು ಎಂಬುದನ್ನು ತಿಳಿಸಲಾಗಿದೆ. ಶಮಿ ಸಸ್ಯಕ್ಕೆ ಜ್ಯೋತಿಷ್ಯ ಮತ್ತು ವಾಸ್ತುಶಾಸ್ತ್ರ ಹಾಗೂ ಧಾರ್ಮಿಕವಾಗಿಯೂ ಹೆಚ್ಚಿನ ಪ್ರಾಮುಖ್ಯತೆ ಇದೆ. ಶತಮಾನಗಳಿಂದಲೂ ಋಷಿಮುನಿಗಳು, ದೇವಾನುದೇವತೆಗಳು, ತಾಂತ್ರಿಕರು, ಜ್ಯೋತಿಷ್ಯಗಳು ಶಮಿಯ ಮಹತ್ವವನ್ನು ಒತ್ತಿ ಹೇಳಿದ್ದಾರೆ. ಅದನ್ನು ಬೆಳೆಸುವ ಮಹತ್ವ ಮತ್ತು ಧಾರ್ಮಿಕ ನಂಬಿಕೆ ಏನೆಂದು ತಿಳಿದುಕೊಳ್ಳೋಣ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಶಮಿ ಸಸ್ಯದ ಪ್ರಾಮುಖ್ಯತೆ. ನಂಬಿಕೆಯ ಪ್ರಕಾರ ಶಮಿ ಶಿವನಿಗೆ ತುಂಬಾ ಪ್ರಿಯ. ಇದನ್ನು ಮನೆಯಲ್ಲಿ ಬೆಳೆಸಿದರೆ ಶಿವನ ಆಶೀರ್ವಾದ ಸಿಗುತ್ತದೆ. ಶಿವನ ಆರಾಧನೆ ಮತ್ತು ರುದ್ರಾಭಿಷೇಕದಲ್ಲಿ ಶಮಿ ಎಲೆಗಳ ಬಳಕೆಯನ್ನ ಅತ್ಯಂತ ಮಂಗಳಕರವೆಂದು ಪರಿಗಣಿಸಲಾಗುತ್ತದೆ. ಅದೇ ಸಮಯದಲ್ಲಿ ಹವನ ಮತ್ತು ಯಾಗದಲ್ಲಿ ಯಜ್ಞಕ್ಕಾಗಿ ಬಳಸುವ ವಸ್ತುಗಳಲ್ಲಿ ಇದರ ತೊಗಟೆ ಹಾಕಲಾಗುತ್ತದೆ. ಯಾವುದೇ ಹವನ ಮತ್ತು ಯಾಗವನ್ನ ಶಮಿ ತೊಗಟೆ ಬಳಕೆಯಿಲ್ಲದೆ ಅಪೂರ್ಣವೆಂದು ಪರಿಗಣಿಸಲಾಗುತ್ತದೆ. ಮಹಾಭಾರತದ ಕಾಲದ ನಂಬಿಕೆಯಂತೆ ಪಾಂಡವರು ಶಮಿ ವೃಕ್ಷದ ಕೆಳಗೆ ಆಯುಧಗಳನ್ನು ಬಚ್ಚಿಟ್ಟು ವಿಜಯವನ್ನು ಪಡೆಯಲು ಈ ಮರವನ್ನ ಪೂಜಿಸಿದರು. ಆದ್ದರಿಂದ ಯಾವುದೇ ಯುದ್ಧಕ್ಕೆ ಹೋಗುವ ಮೊದಲು ಈ ಮರವನ್ನ ಪೂಜಿಸುವ ಸಂಪ್ರದಾಯವು ಪ್ರಾರಂಭವಾಯಿತು. ಶನಿದೇವನ ಕೋಪದಿಂದ ರಕ್ಷಿಸುತ್ತದೆ. ಧಾರ್ಮಿಕ ನಂಬಿಕೆಗಳಂತೆ ಒಬ್ಬೊಬ್ಬ ದೇವರಿಗೂ ಒಂದೊಂದು ವಾಹನ, ಹೂವು ಇಷ್ಟವಿರುವಂತೆ ಒಂದೊಂದು ಸಸ್ಯವು ಇಷ್ಟವಿರುತ್ತದೆ. ವಿಷ್ಣುವಿಗೆ ಬಾಳೆಗಿಡ, ಗಣೇಶನಿಗೆ ಗರಿಕೆಯಂತೆ ಶನಿದೇವನಿಗೆ ಶಮಿ ಸಸ್ಯವೆಂದರೆ ಪ್ರೀತಿ. ಶಮಿ ಗಿಡವನ್ನು ಮನೆಯಲ್ಲಿ ನೆಟ್ಟರೆ ಮನೆಯ ಯಾವುದೇ ಸದಸ್ಯರ ಮೇಲೆ ನಡೆಯುತ್ತಿರುವ ಶನಿದೇವನ ಸಾಡೆ ಸಾತಿ ಮತ್ತು ಧ್ಯೇಯ ಪರಿಣಾಮಗಳು ಕಡಿಮೆಯಾಗುತ್ತದೆ. ಶಮಿ ಸಸ್ಯವನ್ನು ತುಳಸಿಯಂತೆ ಬಳಸಬಹುದು. ಅಂದರೆ ಇದರ ಎಲೆ, ತೊಗಟೆ, ರಸ ಇತ್ಯಾದಿಗಳೆಲ್ಲವೂ ಹೆಚ್ಚು ಬಹಳಿದಷ್ಟು ಶನಿಯ ನಕಾರಾತ್ಮಕ ಪರಿಣಾಮಗಳು ತಗ್ಗುತ್ತವೆ. ಮನೆಯ ಯಾವುದೇ ಸದಸ್ಯರ ಮದುವೆಯಲ್ಲಿ ವಿಳಂಬವಾಗುತ್ತಿದ್ದರೆ ಈ ಸಸ್ಯವನ್ನು ನೆಡಬೇಕು ಎನ್ನಲಾಗುತ್ತದೆ.
ಮನೆಯಿಂದ ಹೊರಗೆ ಹೋಗುವಾಗ ಈ ಸಸ್ಯವನ್ನು ನೋಡುವುದು ತುಂಬಾ ಮಂಗಳಕರವೆಂದು ಪರಿಗಣಿಸಲಾಗುತ್ತದೆ. ವಾಸ್ತುಶಾಸ್ತ್ರದಲ್ಲಿ ಶಮಿ ಗಿಡದ ಮಹತ್ವ. ವಾಸ್ತುಶಾಸ್ತ್ರದ ಪ್ರಕಾರ ಮನೆಯಲ್ಲಿ ಶಮಿ ಗಿಡ ನೆಟ್ಟರೆ ಧನಾತ್ಮಕ ಶಕ್ತಿ ಬರುತ್ತದೆ. ಮನೆಯಲ್ಲಿ ಆರ್ಥಿಕ ಸಮೃದ್ಧಿಯ ಆಗಮನದೊಂದಿಗೆ ಸಂತೋಷ ಮತ್ತು ಶಾಂತಿ ಉಳಿಯುತ್ತದೆ. ಇದನ್ನು ಮನೆಯ ಮುಖ್ಯ ಬಾಗಿಲಿನ ಎಡಭಾಗದಲ್ಲಿ ಇಡಬೇಕು. ಈ ಗಿಡವನ್ನು ಮನೆಯೊಳಗೆ ನೆಡಬಾರದು. ನೀವು ಅದನ್ನು ತಾರಸಿ ಮೇಲೆ ನೆಡಬಹುದು. ಮಹಾರಾಷ್ಟ್ರ, ಉತ್ತರ ಕರ್ನಾಟಕ, ಮಧ್ಯಪ್ರದೇಶದಲ್ಲಿ ದಸರಾ ಆಚರಣೆಯ ಶುಭ ದಿನದಂದು ಅದೃಷ್ಟಕ್ಕಾಗಿ ಸ್ನೇಹಿತರು, ಸಂಬಂಧಿಕರು ಇತ್ಯಾದಿಗಳಿಗೆ ಶಮಿ ಎಲೆಗಳನ್ನು ನೀಡುವ ಸಂಪ್ರದಾಯವಿದೆ. ಅಂದರೆ ಈ ಸಸ್ಯವು ಅದೃಷ್ಟವನ್ನ ತರುತ್ತದೆ. ಭೂಮಿಗೂ ಒಳ್ಳೆಯದು. ಶಮಿ ವೃಕ್ಷ ಭೂಮಿಗೆ ತುಂಬಾ ಒಳ್ಳೆಯದು. ಇದು ಸಾರಜನಕವನ್ನ ಮಣ್ಣಿನಲ್ಲಿ ಸೇರಿಸುವ ಮೂಲಕ ಫಲವತ್ತತೆಯನ್ನ ಹೆಚ್ಚಿಸುತ್ತದೆ. ಕಡಿಮೆ ನೀರಿನಲ್ಲಿಯೂ ಬೆಳೆಯಬಹುದು. ಈ ಶಮಿಯನ್ನು ಮಾನಸಿಕ ಮತ್ತು ದೈಹಿಕ ಸಮಸ್ಯೆಗಳಿಗೆ ಸಂಬಂಧಿಸಿದ ಔಷಧಿಗಳ ತಯಾರಿಕೆಯಲ್ಲೂ ಬಳಸಲಾಗುತ್ತದೆ. ಈ ಎಲ್ಲ ಮಾಹಿತಿ ನಿಮ್ಗೆ ಇಷ್ಟ ಆದರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ಇನ್ನು ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.